ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರೆ ಮೂಲೆ ಸ್ಥಿತೆ ಗೌರಿ ನಾರಾಯಣಿ ನಮೋಸ್ತುತೆ. ರೀ ರೀ ಏಳ್ರಿ, ಬೆಳಗಾಯಿತು.
ನಿನ್ನ ಬೆಳಗ್ಗೆ ಬೆಳಗ್ಗೆ ಏನೇ ನಿಂದು?
ಬೆಳಗ್ಗೆ ಆರು ಗಂಟೆ ಆಯ್ತು ರೀ, ಎದ್ದೇಳ್ರಿ.
ಆ! ಆ! ಏನೇ ನಿನ್ನ ಕಾಟ ಬೆಳಗ್ಗೆ ಬೆಳಗ್ಗೆನೆ? ಏನೇ ಬೆಳಗ್ಗೆ ಬೆಳಗ್ಗೆನೆ ನಿಂದು?
ಚಿಂಟುಗೆ ಇವತ್ತು ಹೊಸ್ದಾಗಿ ಸ್ಕೂಲ್ ಸೇರಿಸ್ಬೇಕಲ್ಲ, ಎದ್ದೇಳಿ ಬೇಗ, ಟೈಮ್ ಆಗುತ್ತೆ.
ಆಮೇಲೆ ಹೇಳ್ತೀನಿ ಕಡೆ ಬಿಡೆ, ಇನ್ನೂ ಹತ್ತು ಗಂಟೆಗೆ ತಾನೇ ಹೋಗೋದು.
ಬೇಗ ಹೇಳ್ರಿ, ಟೈಮ್ ಆಗುತ್ತೆ. ಚಿಂಟುಗೆ ಅಡ್ಮಿಷನ್ ಮಾಡಿಸ್ಬೇಕಲ್ವ, ಟೈಮ್ ಆಗಿಬಿಡುತ್ತೆ. ನಾನು ಅಡುಗೆ ಎಲ್ಲ ಮಾಡ್ಕೋಬೇಕು, ಕೆಲಸ ಮಾಡ್ಕೋಬೇಕು. ಹೇಳಿ ಹೇಳಿ ಬೇಗ. ಚಿಂಟು ಏಳುಪಾ, ಏಳು. ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವಿಘ್ನೋಪಶಾಂತಯೇ. ಚಿಂಟು ಕೈ ಮುಗಿಯೋ, ಸ್ಕೂಲ್ ಲೇಟ್ ಆಗುತ್ತೆ.
ಟೈಮ್ ಆಯ್ತು ಬಾರೇ, ನಾಷ್ಟ ಮಾಡ್ಕೊಂಡು ಕುಂದ್ರು ಬಾ. ಇಲ್ಲೇ ಗಂಟೆ ಆಡಿಸ್ಕೊಂಡು ಕುಂತ್ರೆ ಹೆಂಗೆ?
ಚಿಂಟು ಬಾರೋ ರೀ, ಬನ್ರಿ, ನಾಷ್ಟ ಮಾಡಿ ಬನ್ರಿ, ಟೈಮ್ ಆಯಿತು.
ವಿವಾಹ ಭೋಜನವಿದು. ಏನೇ ಮಾಡಿದೀಯಾ ನಾಷ್ಟನ?
ಹೋಟೆಲಿಂದ ಪಿಜ್ಜಾ ಆರ್ಡರ್ ಮಾಡಿದ್ದೀನಿ. ಚಿಂಟು ಟೈಮ್ ಆಗುತ್ತೆ, ಬೇಗ ಬೇಗ ತಿನ್ನು, ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಸೋಕೆ ಹೋಗ್ಬೇಕಲ್ವಾ, ತಿನ್ನು ತಿನ್ನು.
ಹ್ಞೂ ಅಮ್ಮ, ನಾಷ್ಟ ಮಾಡ್ತಾ ಇದ್ದೇನೆ, ತುಂಬ ಚೆನ್ನಾಗಿದೆ. ಹ್ಞೂ.
ಇದು ನನ್ನ ಕುಟುಂಬ. ಹೀಗೆ ನಮಗೆ ಸಪೋರ್ಟ್ ಮಾಡಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೀ, ಈಗ ಇವನ್ನ ಯಾವ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸೋದು?
ರಾಮಕೃಷ್ಣ ಸ್ಕೂಲ್ನಲ್ಲಿ ಅಡ್ಮಿಷನ್ ಮಾಡ್ಸೋಣ ಕಣೆ.
ಅಪ್ಪು, ನಿನಗೆ ಅಲ್ಲಿ ಟೀಚರ್ಸು ಕ್ವಶನ್ಸ್ ಕೇಳ್ತಾರೆ, ನೀನು ಅವ್ರಿಗೆ ಸರಿಯಾಗಿ ಆನ್ಸರ್ ಹೇಳಬೇಕು, ಆಯಿತಾ?
ಆಯಿತು ಅಮ್ಮ.
ನೀನು ಎಲ್ಲ ಹೇಳಬೇಕು, ಎಲ್ಲ ಬರೀಬೇಕು. ಅವ್ರ ಕೋ ಎಕ್ಸಾಮ್ ಏನಾದರೂ ಇಟ್ಟರೆ ಎಕ್ಸಾಮ್ನಲ್ಲಿ ಚೆನ್ನಾಗಿ ಪಾಸ್ ಮಾಡಬೇಕು, ಆಯಿತಾ?
ಆಯ್ತಮ್ಮ. ಅಲ್ವೇ, ಅವನು ಸ್ಕೂಲ್ ಕಳ್ಸಕ್ಕಿಂತ ನೀನೇ ಹೋಗ್ಬಿಡು.
ಅಂದರೆ ನಾನೇ ಸ್ಟೂಡೆಂಟ್ ಆಗಬೇಕಾ?
ಮತ್ತೇನೇ ನಿಂದು, ಆ ಹುಡುಗನ್ ಹಂಗಿರು ಹಿಂಗಿರು ಅಂತ ಹೇಳ್ತೀಯ, ಅವನು ಗೊತ್ತಾಗುತ್ತೆ ಬಿಡು.
ನಾವು ಹೇಳ್ಕೊಟ್ರೆ ತಾನೇ ಗೊತ್ತಾಗೋದು. ಹಾಂ ಹಾಂ ನಿಲ್ರಿ ನಿಲ್ರಿ, ಈಗ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ, ಬಂತು ಬಂತು ಬಂತು.
ಅಲ್ಲ ಕಣೆ, ಬೆಳಗ್ಗೆ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡ್ ಬರಬಾರ್ದಾ? ಇಲ್ಲಿ ಬಂದ್ಬಿಟ್ಟು ಬಂತು ಬಂತು ಅಂದ್ರೆ ಹೆಂಗೆ?
ಥೂ, ನಿಮ್ಮ ಸ್ಕೂಲ್ ಬಂತು ಅಂತ ನಾನು ಹೇಳಿದ್ದು.
ಸರಿ ಆಯ್ತು, ಸ್ಟಾಪ್ ಮಾಡ್ತೀನಿ ಬಿಡು.
ಅಪ್ಪು ನೋಡು, ಸ್ಕೂಲ್ ಎಷ್ಟು ದೊಡ್ಡದಾಗಿದೆ.
ಹೌದಮ್ಮ, ನಂಗೆ ತುಂಬಾ ಇಷ್ಟ ಆಯ್ತು. ಏನು ನಿಮ್ಮೂರ ತಿಪ್ಪೆರಳಿ ತಿಪ್ಪೆ ಸ್ಕೂಲ್ ಮಾಡಿದೀಯಾ ನೀನು?
ಹಾಂ, ಬನ್ನಿ ಒಳಗಡೆ ಹೋಗೋಣ. ಮೇಡಮ್, ಎಕ್ಸ್ಕ್ಯೂಸ್ ಮೀ, ಒಳಗಡೆ ಬರ್ಬೋದಾ?
Please come in, come in. ಮಸ್ತು ಮಸ್ತು ಆಂಟಿ ಇದ್ದಾಳೆ, ಆರಿ ಆರಿರೋ.
ರೀ, ಅವರು ಹೆಡ್ ಮಿಸ್ಸು, ಹಾಗೆಲ್ಲ ಮಾತಾಡಬೇಡಿ.
ಏನಾಗಬೇಕಾಗಿತ್ತು?
ಮೇಡಮ್, ನನ್ನ ಮಗನಿಗೆ ಇಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು ಮ್ಯಾಮ್.
ಹೌದಾ? ಏನು ನಿನ್ನ ಹೆಸರು ಪುಟ? ನನ್ನ ಹೆಸರು ಅಪ್ಪು ಅಂತ. Okay, nice name, nice name. ಈಗ ಹೊರಗಡೆ ಒಬ್ಬರು ಮೇಡಮ್ ಇದ್ದಾರೆ, ಅವ್ರ ಕಡೆ ಇವನ್ನೇ ಕರ್ಕೊಂಡು ಹೋಗಿ ಅವ್ರು ಇಂಟರ್ವ್ಯೂ ಮಾಡ್ತಾರೆ. ಅದರಲ್ಲಿ ಅವ್ನು ಸೆಲೆಕ್ಷನ್ ಆದರೆ ಈ ಸ್ಕೂಲಲ್ಲಿ ಅವನಿಗೆ ಅಡ್ಮಿಷನ್ ಕೊಡ್ತೀವಿ. ಇವು ಮೇಡಮನ್ನು ನೋಡಿದ್ರೆ ನಾನೇ ಇಲ್ಲೇ ಅಡ್ಮಿಷನ್ ಮಾಡಿಸ್ಬೇಕಾಗತ್ತೆ ಅನ್ಸುತ್ತೆ ಅಲ್ವಾ?
ರೀ, ಬಾಯಿ ಮುಚ್ಚುರಿ. Okay ma'am, can I getting ma'am?
Please come in ma'am. ಹೇಳಿ ಮೇಡಮ್, ನನ್ನಿಂದ ಏನಾಗಬೇಕಾಗಿತ್ತು? ಇಲ್ಲ, ಇಲ್ಲಿ ನಾನು ಅಡ್ಮಿಟ್ ಆಗಬೇಕಾಗಿತ್ತು.
ಮ್ಯಾಮ್, ನನ್ನ ಮಗಂದು ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು. ನೀವು ಇಂಟ್ರ್ಯೂ ತೊಗೊತೇನೆ ಅಂತ ಹೇಳಿದ್ರಂತೆ, ಪ್ಲೀಸ್ ಇಂಟ್ರ್ಯೂ ಮಾಡ್ತೀರಾ ಮ್ಯಾಮ್?
ಇವನಿಲ್ಲೇ ಕುಂಡ್ರಿಸಿ, ನೀವು ಹೊರಗಡೆ ಹೋಗಿ.
ನನಗೆ ತುಂಬ ಟೆನ್ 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 ಆಗ್ತಾ ಇದೆ ರೀ.
ಏನೇ ಇದು ಟೆಂಟ್ ಟೆಂಟ್ ಟೆಂಟ್?
ಅದೇ ರೀ, ಟೆನ್ ಟೆಂಟ್ ಆಗ್ತಾ ಇದೆ.
ಏನೋ ನಿನ್ನ ಇಂಗ್ಲೀಷು ನೀನು, ಹಬ್ಬಬ್ಬ, ಟೆನ್ಷನ್ ಆಗ್ತಾ ಇದೆ ಕಣೆ ಅದು.
ಹೌದಾ?
ಏನೇ ಎಂತೆಂಥ ಬಣ್ಣ ಬಣ್ಣದ ಹಕ್ಕಿಗಳಿದಾವೆ ಸ್ಕೂಲಲ್ಲಿ. ಸುಮ್ಮನೆ ನಾನು ಇವಾಗೆ ಅಡ್ಮಿಷನ್ ಮಾಡಿಸ್ಕೋಬೇಕಾಗಿತ್ತು, ನಾ ಇನ್ನೂ ಚಿಕ್ಕವನಾಗಬೇಕಾಗಿತ್ತು.
ಏನು ರೀ ನಿಮ್ಮ ತರಲೆ? ನನಗೆ ನೋಡ್ರಿ ಇಲ್ಲಿ ತುಂಬ ಟೆನ್ಷನ್ ಆಗ್ತಾ ಇದೆ.
ಆಯಿತು, ಟೆನ್ಷನ್ ಮಾಡ್ಕೋಬೇಡ.
ಮೇಡಮ್ ಕರೆದ್ರಂತಲ್ಲ?
ನಿಮ್ಮ ಮಗ ಇಂಟರ್ವ್ಯೂಲಿ ಪಾಸ್ ಆಗಿದ್ದಾನೆ, ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾನೆ, ಅವನಿಗೆ ಅಡ್ಮಿಷನ್ ಮಾಡಿಸ್ಬೋದು ನೀವು. ದುಡ್ಡು ಕಟ್ಟೋದು ಹೇಗೆ? ಏನು ಫ್ರೀನಾ ಕಲಿಸ್ಕೊಡ್ತಾರೆ? ಏನು ಮೇಡಮು, ಟೊಮೆಟೊ ಟೊಮೆಟೊ ಹಣ್ಣು ಇದ್ದಂಗಿದ್ದಾರೆ.
Ten to ten to madam.
What? ಅವ್ರು ಹೇಳ್ತಾ ಇರೋದು thanks ಅಂತ ಹೇಳ್ತಾ ಇರೋದು ಮೇಡಮ್.